ಆಟ ಪ್ರಾರಂಭ ಮಾಡ್ಬೇಕು ದಯಮಾಡಿ. ಬಾಲಿಕೆಯರ್ದು.
ಪ್ರೈಮರಿ ಬಾಲಕರ ಮತ್ತು ಬಾಲಕಿಯರ ಎರಡೂ ಆಟಗಳು ಪ್ರಾರಂಭ ಆಗಿವೆ. ಏಕಕಾಲಕ್ಕೆ ಎಲ್ಲ ಆಟಗಳು ನಡಿಬೇಕು. ಪ್ರಾಥಮಿಕ ಬಾಲಕರ ಮತ್ತು ಬಾಲಕಿಯರ ಆಟಗಳು ಎರಡೂ ಅಂಕಣದಲ್ಲಿ ಪ್ರಾರಂಭವಾಗಿಲ್ಲ. ದಯವಿಟ್ಟು ಆ ಎರಡೂ ಅಂಕಣದ ನಿರ್ಣಾಯಕರು ಆ ಮಕ್ಕಳನ್ನು ಕರೆದು ಆಟವನ್ನು ಪ್ರಾರಂಭ ಮಾಡಬೇಕೆಂದು ಈ ಕ್ರೀಡಾಕೂಟದ ಸಂಘಟನೆ ಪರವಾಗಿ ನಿಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೇವೆ.
ಕಾಂಬ್ಳೆ ಸರ್, ತೋರಣಡಿ ಸರ್ ಅವರು ಕೂಡ ಅಲ್ಲೇ ನಿರ್ಣಾಯಕರಾಗಿ ಕಾರ್ಯವನ್ನು ಮಾಡ್ತಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತ ವಿದ್ಯಾರ್ಥಿಗಳು ರಿಪೋರ್ಟ್ ಮಾಡ್ಕೋಬೇಕು.
ಪ್ರೈಮರಿ ಪ್ರಾಥಮಿಕ ಬಾಲಕಿಯರ ಲಾಟ್ ಹೀಗಿರುತ್ತದೆ. ರಾಮದುರ್ಗ್ ಮತ್ತು ಬೆಳಗಾವಿ ಗ್ರಾಮೀಣ ಪ್ರಥಮ ಪಂದ್ಯ. ರಾಮದುರ್ಗ್ ವರ್ಸಸ್ ಬೆಳಗಾವಿ ಗ್ರಾಮೀಣ first match. Second match Kittur versus Belagavi Nagara. ಪ್ರಾಥಮಿಕ ಬಾಲಕಿಯರ ಪ್ರಥಮ ಪಂದ್ಯ ರಾಮದುರ್ಗ್ ಬೆಳಗಾವಿ ಗ್ರಾಮೀಣ. ದ್ವಿತೀಯ ಪಂದ್ಯ ಕಿತ್ತೂರ್ ಬೆಳಗಾವಿ ನಗರ ದ್ವಿತೀಯ ಪಂದ್ಯ. ಹಾಗೂ ಮೂರನೇ ಪಂದ್ಯ ಸವದತ್ತಿ ತಾಲೂಕು ವರ್ಸಸ್ Bailhongal ತಾಲೂಕು ಮೂರನೇ ಪಂದ್ಯ. ಪ್ರೈಮರಿ ಗರ್ಲ್ಸ್ ಪ್ರಾಥಮಿಕ ವಿಭಾಗದ ಬಾಲಕಿಯರ ಆಟಗಳು ಈ ತರನಾಗಿರುತ್ತವೆ.
ಈಗಾಗಲೇ ವೇದಿಕೆಯ ಮುಂದುಗಡೆ ಇರ್ತಕ್ಕಂಥದ್ದು ಎ ಗ್ರೌಂಡ್, ಎರಡನೇ ಅಂಕಣ ಬಿ ಗ್ರೌಂಡ್, ಮೂರನೇ ಅಂಕಣ ಸಿ, ನಾಲ್ಕನೇ ಅಂಕಣ ಡಿ. ಆ ಸಂಬಂಧಿಸಿದಂತ ಈ ಪ್ರೌಢಶಾಲಾ ಬಾಲಿಕೆಯರ ಮೈದಾನದ ನಿರ್ವಹಣೆಯನ್ನ ಯಾರು ಪಟಾಕ್ಷಿ ಹಚ್ಬೇಡಪ್ಪ ದಯಮಾಡಿ. ನಮ್ಮ ಊರ ಯುವಕರು ಯಾಕೆ ಪಟಾಕ್ಷಿ ಹಾಕತ್ತಾತ್ರಿ? ಹಲೋ, ನೀವು ಸುಳ್ಳ ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ್ರಿ. ಎಲ್ಲ ಕರೆಕ್ಟ್ ಆಗಿ ನೀಟಾಗಿ ಮಾಡಿ. ಎಲ್ಲ ಇನ್ನು ತಂಡಗಳ ಮುಗಿಯುತ್ತಾನೆ, ಯಾರು ಪಟಾಕ್ಷಿ ಹಚ್ಬೇಡ್ರಿ ದಯಮಾಡಿ. ಹಲೋ, ಪ್ರೌಢಶಾಲಾ ಬಾಲಕಿಯರ ಮೈದಾನ ಎ ಶಿವಾನಂದ್ ಹಲ್ಲು, ಆಮೇಲೆ ಶ್ರೀ ಸಂಗಮೇಶ್ ಚಿಕ್ಕಪ್ಪಣ್ಣ ಇಟ್ಟಿಗೆ ಈ ಎ ಅಂಕಣಕ್ಕೆ ಬಂದು ತಮ್ಮ ಜವಾಬ್ದಾರಿಯನ್ನ ನಿರ್ವಹಿಸಬೇಕು. ಹಾಗೂ ಬಿ ಅಂಕಣ ಪ್ರಾಥಮಿಕ ಶಾಲಾ ಬಾಲಕರ ಮೈದಾನ ನಿರ್ವಹಣೆ ಮಂಜುನಾಥ್ ಬೆಣ್ಣೆ, ಕಿರಣ್ಣ ಹುಲ್ಲೂರ್.
ಹಲೋ, ಎಲ್ಲಾ ಅಂಕಣಕ್ಕೆ ದಯಮಾಡಿ ಬಾಲಗಳನ್ನ ಹಾಗೂ ಪಾಯಲ್ಗಳನ್ನ ನಮ್ಮ ಯುವಕರು ಮುಟ್ಟಿಸ್ಬೇಕು, ತಕ್ಷಣ ಮುಟ್ಟಿಸ್ಬೇಕು. ಒಂದು 15 ಅಂಕಗಳ 3 ಪಂದ್ಯಗಳನ್ನ ನಿರ್ಣಯ ಮಾಡಲಾಗಿದೆ. ಆದ್ದರಿಂದ ಎಲ್ಲ ನಿರ್ಣಾಯಕರು 15 ಅಂಕಣದ ಪಂದ್ಯಗಳನ್ನ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ವಿದ್ಯಾರ್ಥಿಗಳು ಬಾಲಿಕೆಯರಿಗೆ ಅಂಕಣದಲ್ಲಿ ಬಾಲಗಳನ್ನ ತೆಗೆದುಕೊಳ್ಳಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು. ಇಲ್ಲ ಯಾರು ನಡಕ್ ನಿಂತಾರೆ ಈ ಕಡೆ ಬರೀ, ಈ ಕಡೆ ಈ ಸೈಡ್ ಬೇರೆ, ಇದು ಹಿಂದ, ಏ ಹಿಂದ್ ಬರೀ ಕಡೆ ಎಲ್ಲಾರು.
ಹಲೋ,
ವ್ಯಾಲೆಂಟಿಯರ್ದವ್ರು ಸರ್ಸ್ರಿ ಅವ್ರನ್ನ, ವ್ಯಾಲೆಂಟಿಯರ್ದವ್ರು ಸರ್ಸ್ರಿ. ಆ ಲೇಡೀಸ್ ಅಂತಲ್ಲಿ ಯಾರು ಬರ್ಬೇಡ್ರಿ ಈ ಕಡೆ. ದಯಮಾಡಿ ಅಂಕಣದ 3 ಮೀಟರ್ ಹೊರಗಿರ್ಬೇಕು, 3 ಮೀಟರ್ ಹೊರಗಿರ್ಬೇಕ. ಆ ಮೂಲ್ಯಾಗ ನೋಡಪ್ಪ, ನಮ್ಮ ಮಾಸಿಗಳು ನಿಂತಾರೆ ಅಲ್ಲಿ ಹಿಂದ್ ಸರಿ ಈ ಕಡೆ.
ಕೋರ್ಟ್ ನಂಬರ್ 4ರಲ್ಲಿ ಪ್ರಾಥಮಿಕ ಬಾಲಿಕೆಯರ Volleyball ಪ್ರಾರಂಭ ಮಾಡಬೇಕು. ಕೋರ್ಟ್ ನಂಬರ್ 3ರಲ್ಲಿ ಪ್ರಾಥಮಿಕ ವಿಭಾಗದ ಬಾಲಕರು, ಪ್ರೈಮರಿ ಬಾಯ್ಸ್ ಪ್ರಾಥಮಿಕ ವಿಭಾಗದ ಬಾಲಕರು ಮೊದಲನೇ ಪಂದ್ಯ ರಾಮದುರ್ಗ್ ಬೆಳಗಾವಿ ಗ್ರಾಮೀಣ. ಮೊದಲನೇ ಪಂದ್ಯ ಪ್ರಾಥಮಿಕ ಬಾಲಕರು ಮೊದಲನೇ ಪಂದ್ಯ ರಾಮದುರ್ಗ್ ಬೆಳಗಾವಿ ಗ್ರಾಮೀಣ. ಎರಡನೇ ಪಂದ್ಯ ಬೈಲ್ಹೊಂಗಲ್ ಕಿತ್ತೂರ್ ಎರಡನೇ ಪಂದ್ಯ. ಮೂರನೇ ಪಂದ್ಯ ಖಾನಾಪುರ್ ಬೆಳಗಾವಿ ನಗರ, ಖಾನಾಪುರ್ ಬೆಳಗಾವಿ ನಗರ ಮೂರನೇ ಪಂದ್ಯ. ಈ ರೀತಿಯಾಗಿ ಇಲ್ಲಿ ತಳಕುಗಳ ವ್ಯವಸ್ಥೆ ಇರ್ತದೆ, ಲಾಟಿನ ವ್ಯವಸ್ಥೆ ಇರ್ತದೆ. ದಯವಿಟ್ಟು ನಿರ್ಣಾಯಕರು ತಮ್ಮ ಪಾಲಿನ ಕೆಲಸವನ್ನು ಪ್ರಾರಂಭಿಸಬೇಕು ಆ ಎರಡು ಕೋರ್ಟ್ಗಳಲ್ಲಿ. ಮೊದಲನೇ ಕೋರ್ಟ್ನಲ್ಲಿ ಪ್ರೌಢಶಾಲಾ ಬಾಲಿಕೆಯರ ಮೈದಾನ ನಿರ್ವಹಣೆಯನ್ನು ನಿರ್ವಹಿಸುತ್ತಿರುವಂತಹ ಶ್ರೀ ಶಿವಾನಂದ್ ಕಲ್ಲೂರವರು, ಶ್ರೀ ಸಂಗಮೇಶ್ ಇಟಗಿಯವರು ಈ ಒಂದು ಪ್ರೌಢಶಾಲಾ ಬಾಲಕಿಯರ ಮೈದಾನದಲ್ಲಿ ತಮ್ಮ ಕಾರ್ಯವನ್ನು ನಿರ್ವಹಿಸಬೇಕು ದಯವಿಟ್ಟು.
ಈ ಒಂದು ಆಟದ ನಿರ್ವಹಣೆ ಹೊತ್ತಿರುವಂತಹ ಪ್ರೌಢಶಾಲಾ ಬಾಲಕಿಯರ ಆಟದ ನಿರ್ವಹಣೆ ಹೊತ್ತಿರುವಂತಹ ಶ್ರೀ ಶಿವಾನಂದ್ ಕಲ್ಲೂರ್ ಅವರು, ಶ್ರೀ ಸಂಗಮೇಶ್ ಇಟ್ಗಿ ಅವರು ತಮ್ಮ ಪಾಲಿನ ಕೆಲಸವನ್ನು ಈ ಮೊದಲನೆಯ ಕೋರ್ಟ್ನಲ್ಲಿ ಮಾಡಬೇಕು. ಎರಡನೇ ಕೋರ್ಟ್ನಲ್ಲಿ ಪ್ರಾಥಮಿಕ ಶಾಲಾ ಬಾಲಕಿಯರ ಮೈದಾನದ ಕೋರ್ಟ್ನಲ್ಲಿ ಶ್ರೀ ಮಂಜುನಾಥ್ ಬೆನ್ನಿ ಅವರು, ಶ್ರೀ ಈರಣ್ಣ ಹುಲ್ಲೂರವರು. ಇದರ ನಿರ್ವಹಣೆಯನ್ನ ನಿಮ್ಗೆ ಒಪ್ಪಿಸಲಾಗಿದೆ. ದಯವಿಟ್ಟು ತಾವುಗಳು ಆ ತಂಡವನ್ನು ಕರೆದುಕೊಂಡು, ಆ ನಿರ್ಣಾಯಕರನ್ನು ಕರೆದುಕೊಂಡು ತಮ್ಮ ಪಾಲಿನ ಕೆಲಸವನ್ನು ಮಾಡಿ ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕು. ಪ್ರೌಢಶಾಲಾ ಬಾಲಕರ ಮೈದಾನ ನಿರ್ವಹಣೆಯನ್ನು ಶ್ರೀ ಸಾಗರ್ ಪೆಂಟೇಲ್ ಹಾಗೂ ಶ್ರೀ ನಾಗರಾಜ್ ಇಟ್ಗಿ ಇವರಿಗೆ ವಹಿಸಲಾಗಿದೆ. ಪ್ರಾಥಮಿಕ ಶಾಲಾ ಬಾಲಕಿಯರ ಮೈದಾನದ ನಿರ್ವಹಣೆಯನ್ನು ಶ್ರೀ ದರ್ಯಪ್ಪ ಅಬ್ಬಾಯಿ, ಶ್ರೀ ವೀರೇಶ್ ಅಬ್ಬಾಯಿ ಅವರಿಗೆ ವಹಿಸಲಾಗಿದೆ. ಅವರು ತಮ್ಮ ಪಾಲಿನ ಕೆಲಸವನ್ನು ಮಾಡಿ ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕೆಂದು ಈ ಕ್ರೀಡಾ ಸಂಘಟನೆ ಪರವಾಗಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೇವೆ.
ಕ್ರೀಡಾ ಪ್ರೇಕ್ಷಕರು ಸ್ವಲ್ಪ ಹಿಂದ್ಗಡೆ ಸರಿಬೇಕು. ಬಾಲಿಕೆಯರಿಗೆ ಸ್ವಲ್ಪ ತಗೊಳಕ್ ತ್ರಾಸ ಆಕತ್ತೆ, ಹಿಂದ್ ಸರಿಪ, ಹೆದರ್ತಾ ಹುಡುಗರು. ಹಿಂದ್ ಸರಿ ಕಡೆ ರಗಡ ಗ್ರೌಂಡ್ ಐತೆ. ಆರಕ್ಷಕ ದಳದವ್ರು ಸ್ವಲ್ಪ ಅವ್ರ ಬಡಿಗೆ ಸ್ವಲ್ಪ ಇದು ಮಾಡ್ಬೇಕ್ರಪ್ಪ ಸರ್, ಒಂದ್ ಸ್ವಲ್ಪ ಬೀಸಬೇಕ್ರಿ ಅವ್ರಿಗೆ. ಏ ಸರಿ, ಈ ಕಡೆ ನಡಿಕೆ ಯಾಕೆ ಬಂದ್ರಿ ಇಲ್ಲ? ಖಾನಾಪುರ್ ಬೆಳಗಾವಿ ಗ್ರಾಮೀಣ ಬಾಲಕರದ್ದು ಥರ್ಡ್ ಮ್ಯಾಚ್. ತಕ್ಷಣ ವೇದಿಕೆ ಕಡೆ ಇರ್ಬೇಕು, ಅಲ್ಲಿ ಅಂಕಣದ ಕಡೆ ಇರ್ಬೇಕು.
ಪ್ರೌಢಶಾಲೆ ಬಾಲಕರು high school section boys third match Khanapur versus Belagavi Grameena. High school section boys third match Khanapur versus Belagavi Grameena. ಪ್ರೌಢಶಾಲಾ ಬಾಲಕರು ಮೂರನೆಯ ಪಂದ್ಯ ಖಾನಾಪುರ್ ವರ್ಸಸ್ ಬೆಳಗಾವಿ ಗ್ರಾಮೀಣ. ಈ ಮೂರನೇ ಪಂದ್ಯಕ್ಕಾಗಿ ಈ ಆಟಗಾರರು, ಎರಡು ತಾಲೂಕಿನ ಆಟಗಾರರು ತಯಾರಿಯಲ್ಲಿರಬೇಕು. ಖಾನಾಪುರ್ ಮತ್ತು ಬೆಳಗಾವಿ ಗ್ರಾಮೀಣ, ಖಾನಾಪುರ್ ಮತ್ತು ಬೆಳಗಾವಿ ಗ್ರಾಮೀಣ ಪ್ರೌಢಶಾಲಾ ಬಾಲಕ ವಿಭಾಗದಲ್ಲಿ, ಬಾಲಕರ ವಿಭಾಗದಲ್ಲಿ ಮೂರನೇ ಪಂದ್ಯಕ್ಕಾಗಿ ಸಜ್ಜಾಗಿ ಅಂಕಣಕ್ಕೆ ಬರಬೇಕು. ಮಳೆಯ ಆಟ ನಿಂತಿದೆ, ನಮ್ಮ ಆಟ ಪ್ರಾರಂಭವಾಗಿದೆ. ಮಳೆಯ ಆಟ ನಿಂತಿದೆ, ನಮ್ಮ ಆಟ ಪ್ರಾರಂಭವಾಗಿದೆ. ಅದಕ್ಕಾಗಿ ಅವನ ಆಟ ಪ್ರಾರಂಭವಾಗುವುದಕ್ಕಿಂತ ಆಟಗಳನ್ನು ಮುಕ್ತಾಯ ಮಾಡಬೇಕು. ಅದಕ್ಕಾಗಿ ನಿರ್ವಹಣೆ ವಹಿಸಿದಂತವರು ಹಾಗೂ ನಿರ್ಣಾಯಕರು, ಎಲ್ಲ ವ್ಯವಸ್ಥಾಪಕರು ತಂಡವನ್ನು ಕರೆದುಕೊಂಡು ಬಂದು ಬೇಗನೆ ಆಟವನ್ನು ಮುಗಿಸಬೇಕೆಂದು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಆಯಾ ತಂಡಗಳು ನಿಮ್ಮ ಆ ಕೋರ್ಟ್ ಪಕ್ಕದಲ್ಲೇ ಇರಬೇಕು. ದಯವಿಟ್ಟು ಅನೌನ್ಸ್ ಮಾಡಿದ ತಕ್ಷಣ ತಾವುಗಳು ಬಂದು ಭಾಗವಹಿಸಿ ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕು. ದಯವಿಟ್ಟು ಎಲ್ಲ ಆಟಗಾರರು ಹಾಗೂ ವ್ಯವಸ್ಥಾಪಕರಲ್ಲಿ ಇದೊಂದು ವಿಶೇಷ ಸೂಚನೆ, ಸಮಯಕ್ಕೆ ಬೆಲೆ ಕೊಡಿರಿ, ಇಲ್ಲದಿದ್ದರೆ ಮಳೆರಾಯ ನಮಗೆ ಬೆಲೆ ಕೊಡುವುದಿಲ್ಲ. ಹಲೋ,
ಸಂಬಂಧಿಸಿದ ಆಟಗಾರರು ತಮ್ಮ ಮ್ಯಾನೇಜರ್ ಒಂದಿಗೆ ಅಂಕಣದೊಂದಿಗೆ ಸಂಪರ್ಕವನ್ನು ಇಟ್ಟುಕೊಳ್ಬೇಕು.
ಸರ, ಸರ, ಒಂದನೇ ಮ್ಯಾಚ್ ನಡೆದಿಲ್ರಿ ರಾಮದುರ್ಗ ಬೆಳಗಾವಿ ಗ್ರಾಮೀಣ. ಪ್ರೈಮರಿ ಗರ್ಲ್ಸ್ ಪ್ರಾಥಮಿಕ ಬಾಲಕಿಯರು ಫಸ್ಟ್ ಮ್ಯಾಚ್ ರಾಮದುರ್ಗ್ ಬೆಳಗಾವಿ ಗ್ರಾಮೀಣ, ಎರಡನೇ ಮ್ಯಾಚ್ ಕಿತ್ತೂರ್ ಬೆಳಗಾವಿ ನಗರ. ಇವರು ಸಜ್ಜಾಗಿ ಮೈದಾನಕ್ಕೆ ಹೋಗಬೇಕು. ಈ ಪಂದ್ಯವನ್ನು ತೆಗೆದುಕೊಳ್ಳಲಾಗುತ್ತದೆ. ಪ್ರಾಥಮಿಕ ಬಾಲಕರು ಎರಡನೇ ಪಂದ್ಯ ಬೈಲಹೊಂಗಲ್ ತಾಲೂಕ, ಕಿತ್ತೂರು ತಾಲೂಕ. ಎರಡನೇ ಪಂದ್ಯ ಬೈಲಹೊಂಗಲ್ ಹಾಗೂ ಕಿತ್ತೂರು. ಬೇಗನೆ ತಯಾರಾಗಿ ಮೈದಾನಕ್ಕೆ ಹೋಗಬೇಕು. ನಿರ್ಣಾಯಕರು ನಿಮ್ಗೆ ಕಾಯ್ತಾ ಇದ್ದಾರೆ. ಪ್ರಾಥಮಿಕ ಬಾಲಕರು
ಕುಡಿಲಿಕ್ಕೆ ನಿರ್ಣಾಯಕರಿಗೆ ಹಾಗೂ ತಂಡದ ಎಲ್ಲ ಆಟಗಾರರಿಗೆ ನೀರಿನ ವ್ಯವಸ್ಥೆ ಮಾಡಬೇಕು. ಬಾಲಕರು ಬಿಸಿಲೇರಿ ಇದಾವ, ಇಲ್ಲೇ ಇಳಿದು ಕುಡ್ರಿ. ಅಲ್ಲೇ ನಿಮ್ ಮುಂದ್ಗಡೆ ಅದಾವ. ವಿದ್ಯಾರ್ಥಿನಿಯರು ಯಾರು ಅಕಸ್ಮಾತ್ ನೀರು ಕುಡಿಯಾದ್ರೂ ಕುಡ್ರಿ. ಒಂದೊಂದು ಅಂಕಣಕ್ಕೆ ಒಂದೊಂದು ಬಾಟ್ಲಿ.